ಮಾರ್ಚ್ 22ರಂದು ಕನ್ನಡಪರ ಸಂಘಟನೆಗಳ ಒಕ್ಕೂಟ ರಾಜ್ಯ ಘಟಕದ ವತಿಯಿಂದ ಕನ್ನಡ ನಾಡಿನ ಅಸ್ಮಿತೆಗಾಗಿ ಅನ್ಯ ಭಾಷಿಕರು ಮತ್ತು ಹೊರರಾಜ್ಯದಿಂದ ಆಗುತ್ತಿರುವ ದೌರ್ಜನ್ಯ ದಬ್ಬಾಳಿಕೆ ಕೇಂದ್ರ ಮತ್ತು ರಾಜ್ಯ ಮಲತಾಯಿ ಧೋರಣೆ ಖಂಡಿಸಿ ಅಖಂಡ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದು, ಈ ಬಂದ್ಗೆ ಎಲ್ಲ ಕನ್ನಡಪರ ಸಂಘಟನೆಗಳು, ರೈತ ಸಂಘ, ದಲಿತಪರ ಸಂಘಟನೆ, ವಿವಿಧ ರಾಜಕೀಯ ಪಕ್ಷಗಳು, ಆಟೋ ಸಂಘಗಳು, ವರ್ತಕರ ಸಂಘ, ಲಾರಿ ಮತ್ತು ಟ್ಯಾಕ್ಸಿ ಮಾಲೀಕರ ಸಂಘ, ಹೋಂಸ್ಟೇ ಮಾಲೀಕರ ಸಂಘ, ವಿವಿಧ ಮಹಿಳಾ ಸಂಘಗಳು ಮತ್ತು ಸಮಸ್ತ ಕನ್ನಡ ಮನಸ್ಸುಗಳು, ಸಮಸ್ತ ನಾಗರಿಕರು ಭಾಗವಹಿಸಿ ಕನ್ನಡ ನಾಡು ನುಡಿ ಜಲ ಉಳಿವಿಗಾಗಿ ಹೋರಾಟ ಮಾಡಲು ಬೆಂಬಲ ನೀಡಬೇಕು ಎಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಪಿ ಸಿ ರಾಜೇಗೌಡ ತಿಳಿಸಿದರು.
ಈಗಾಗಲೇ ಕನ್ನಡಪರ ಸಂಘಟನೆ ಕೆಲಸ ಏನು ಅಂದರೆ ಕರ್ನಾಟಕದ ಕನ್ನಡಿಗರ ರಕ್ಷಣೆ ಮತ್ತೆ ನಮ್ಮ ಏನು ಕುಡಿಯೋ ನೀರಿಂದು ಈ ರಕ್ಷಣೆಗೆ ನಮ್ಮವೆಲ್ಲ ಹೋರಾಟ ಸೀಮಿತ ಆಗ್ಬಿಟ್ಟಿದ್ದಾವೆ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯ ಪಕ್ಷಗಳು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹಾಕೊಂಡು ನಮ್ಮ ರೈತರನ್ನ, ಕನ್ನಡಿಗರನ್ನ ಕಡೆಗಣಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮನವಿ ಕೊಡೋದು, ಸ್ಟ್ರೈಕ್ ಮಾಡೋದು ಬರೀ ಇದೇ ಆಗ್ಬಿಟ್ಟು ಕನ್ನಡಿಗರಿಗೂ ಒಂದು ಏನು ಒಂದು ಸಂಘ ಸಂಸ್ಥೆಗೆ ಬೇಸರ ಉಂಟು ಮಾಡಿ ಇವತ್ತು ರಾಜ್ಯ ಮಟ್ಟದಲ್ಲಿ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಕೆ.ಆರ್. ಕುಮಾರಣ್ಣ ಅವರು, ಸಾರಾ ಗೋವಿಂದ ಅವರು, ಶಿವರಾಮೇಗೌಡರು ಎಲ್ಲ ಸುಮಾರು ಒಂದು 2000ಕ್ಕೂ ಹೆಚ್ಚು ಬೆಂಗಳೂರಿನಲ್ಲಿ ಎಲ್ಲ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾರೆ. ಅದರಂತೆ ನಮ್ಮ ಜಿಲ್ಲೆಯಲ್ಲಿ ಅವರ ಮಾರ್ಗದರ್ಶನಂತೆ ಏನ್ ಕನ್ನಡಪರ ಸಂಘಟನೆ ಇದ್ದಾರೆ ಅವರು ಸಹ ನಿಮ್ಮ ಜಿಲ್ಲೆಯಲ್ಲಿ ಬಂದು ವ್ಯಕ್ತ ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕು, ಈ ನಿಟ್ಟಲ್ಲಿ ಮುಂದಿನ ಕೆಲಸಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಇವತ್ತು ನಿಮ್ಮ ಮುಖಾಂತರ ಇನ್ನೂ ಒಂದೆಜ್ಜೆ ಮುಂದಿಡೋದಾದ್ರೆ ಏನು ನಮ್ಮ ಮಾಧ್ಯಮದವರು ಪತ್ರಿಕೆ ಓದಂತ ನಿರಶಕ್ತಿ ಆಗ್ಬಿಟ್ಟಿದೆ. ಇವತ್ತು ಶಾಲಾ ಕಾಲೇಜುಗಳಲ್ಲಿ, ಕನ್ನಡ ಶಾಲೆ ಕಾಲೇಜುಗಳಲ್ಲೂ ಏನು ಕನ್ನಡದ ಕುಂಠಿತವಾಗಿ ಹೋಗ್ತಿದೆ, ಶಾಲಾ ಕಾಲೇಜುಗಳನ್ನು ಉತ್ತೀರ್ಣಕ್ಕೆ ಏರಿಸ್ತಾ ಇಲ್ಲ. ಈಗ ಹಾಗೆ ಇವತ್ತೇನಾರು ಒಂದು ವಿಚಾರ ಬರ್ತಾ ಇದೆ ಅಂದ್ರೆ ನಿಮ್ಮ ಮುಖಾಂತರ ಇವತ್ತೇನಾರ ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೀತಿರೋದು ಪ್ರತಿಯೊಂದು ಏನಾರ ಇದ್ರೆ ನಿಮ್ಮ ಮಾಧ್ಯಮದಲ್ಲಿಲ್ಲ ನಮ್ಗೇನು ಗೊತ್ತಾಗ್ತಿರ್ಲಿಲ್ಲ, ನಿಜವಾಗ್ಲೂ ಅಮಾಯಕರು ಬಲಿಪಶು ಆಗ್ಬಿಡ್ತಿದ್ರು. ಆದ್ರೆ ಇವತ್ತಿನ ದಿನ ನಿಮ್ಮ ಬಲ ಜಾಸ್ತಿ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗಾವಿ ಕೆಎಸ್ಆರ್ಟಿಸಿ ನೌಕರರ ಮೇಲೆ ಹಲ್ಲೆ ಮಾಡಿದವರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಿ ಗಡೀಪಾರು ಮಾಡಬೇಕು. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳ ಉದ್ಯೋಗದಲ್ಲಿ ಮೀಸಲಾತಿ 70% ಕಡ್ಡಾಯಗೊಳಿಸಬೇಕು. ಎಂಇಎಸ್ ಸಂಘಟನೆಯನ್ನು ಕರ್ನಾಟಕದಲ್ಲಿ ನಿಷೇಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ಬೆಂಬಲಗಳು ಏನಂತಂದ್ರೆ ನೋಡಿ, ಬೆಳಗಾವಿ KSRTC ನೌಕರರ ಮೇಲೆ ಹಲ್ಲೆ ಮಾಡಿದವರು ಕಠಿಣ ಶಿಕ್ಷೆಗೆ ಒಳಪಡಿಸಿ ಅವ್ರನ್ನ ಗಡಿಪಾರು ಮಾಡಬೇಕು. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಸುಮಾರು 70% ಕಡ್ಡಾಯಗೊಳಿಸಬೇಕು. MES ಸಂಘಟನೆ ಕರ್ನಾಟಕದಲ್ಲಿ ನಿಷೇಧ ಇರಬೇಕು. ಕುಡಿಯುವ ನೀರಿನ ಮೇಕೆದಾಟು ಯೋಜನೆ ಮತ್ತು ಮಹದಾಯಿ ಯೋಜನೆ ಕೇಂದ್ರ ಸರ್ಕಾರದಿಂದ NOC ಕೊಡಿಸಿ ತಕ್ಷಣ ಕಾಮಗಾರಿ ಪ್ರಾರಂಭ ಮಾಡಬೇಕು. ಬೆಂಗಳೂರಿನ ಮೆಟ್ರೋ ದರ ಕಡಿಮೆ ಮಾಡಬೇಕು. ಕರ್ನಾಟಕದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಾತೃಭಾಷೆಯಾದ ಕನ್ನಡದಲ್ಲಿ ಶಿಕ್ಷಣವನ್ನು ಕಡ್ಡಾಯಗೊಳಿಸುವುದು ಮತ್ತು ಕನ್ನಡ ಶಾಲೆಗಳನ್ನು ಉನ್ನತೀಕರಣಗೊಳಿಸಬೇಕು. ಕನ್ನಡಿಗರ ಮೇಲಿನ ದೌರ್ಜನ್ಯ ಇತರ ರಾಜ್ಯಗಳಲ್ಲೂ ನಿಲ್ಲಿಸಬೇಕು. ಕೇಂದ್ರ ಸರ್ಕಾರವು ಕಡ್ಡಾಯ ಹಿಂದಿ ಹೇರಿಕೆಯನ್ನು ನಿಲ್ಲಿಸಬೇಕು. ಕರ್ನಾಟಕದಲ್ಲಿ ಕಡ್ಡಾಯವಾಗಿ ನಾಮಫಲಕ 70% ಕನ್ನಡವನ್ನು ಬರೆಸುವುದು, ಅಕ್ರಮ ಬಾಂಗ್ಲಾ ವಲಸಿಗರನ್ನು ತಡೆಗಟ್ಟುವುದು, ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಅಭಿವೃದ್ಧಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹೆಚ್ಚು ಒತ್ತು ಕೊಡುವುದು, ಬ್ಯಾಂಕುಗಳಲ್ಲಿ ಕಡ್ಡಾಯವಾಗಿ ಕನ್ನಡವನ್ನು ಜಾರಿಗೊಳಿಸಬೇಕು. ಇಷ್ಟು 12 ಬೇಡಿಕೆಗಳನ್ನು ಇಟ್ಟಿದ್ವಿ. ಇದು ನಮ್ಮ ಕನ್ನಡದ ಏನು ರಾಜ್ಯದ ಮುಖ್ಯಮಂತ್ರಿ, ಹೆಮ್ಮೆಯ ಮುಖ್ಯಮಂತ್ರಿ ಅಂತೇಳಿ, ಯಾಕೆಂದ್ರೆ ಅವ್ರು ಯಾವ ಕೆಲಸ ಮಾಡ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ, ಆದ್ರೆ ಕನ್ನಡದ ಬಗ್ಗೆ ಅವ್ರು ಹೆಚ್ಚಿಗೆ ಒತ್ತು ಕೊಡೋದ್ರಿಂದ ಅವ್ರು ಇರೋ ಅವಧಿಯಲ್ಲಿ ಇಷ್ಟು ಕೆಲಸ ಮಾಡಲಿಲ್ಲ ಅಂದ್ರೆ ಕರ್ನಾಟಕಕ್ಕೆ ನಮಗೆ ನಿಜವಾಗ್ಲೂ ನಿರಾಸೆ ಉಂಟು ಮಾಡುತ್ತೆ.
ರಾಜ್ಯ ಮಟ್ಟದ ಒಕ್ಕೂಟದ ಎಲ್ಲ ನಮ್ಮ ಇವರು ಸಾರಾ ಗೋವಿಂದ ಅವರು, ವಾಟಾಳ್ ಸೇರಿ
ಇವೆಲ್ಲ ಒಂದು ಸಣ್ಣದಾಗಿ ವಿವೇಚನೆ, ಮಕ್ಕಳ ಭವಿಷ್ಯದ ಪ್ರಶ್ನೆ ಇದೆಲ್ಲ ಒಂದು ವಿವೇಚನೆ ಇದು.
ಸರ್ಕಾರದಲ್ಲಿ ಚರ್ಚೆ ಆಗಿದೆ. ಶಿಕ್ಷಣ ಸಚಿವರು ಇರ್ಬೋದು, ಗೃಹ ಮಂತ್ರಿ ಇರ್ಬೋದು, ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶನಿವಾರ ಈ ಎಕ್ಸಾಮ್ ಎಲ್ಲಾ ಪರೀಕ್ಷೆಗಳು ನಿಲ್ಲ ಅಂತ ಸೂಚನೆ ತುಂಬಾ ಇದೆ. ನಾವು ದಯವಿಟ್ಟು ಮಾಧ್ಯಮದ ಮುಖಾಂತರ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ಎಲ್ಲರೂ ದಯವಿಟ್ಟು ವರ್ತಕರು, ಇದು ಅನ್ಯಾಯ ಆಗಿರೋದು ನಮ್ಮ ಬೆಳಗಾವಿನವರು ನಮಗೆ ತೊಂದರೆ ಕೊಡ್ತಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಒಬ್ಬ ಬಡ ಕಾರ್ಮಿಕ KSRTC ಕಂಡಕ್ಟರ್ಗೆ ಭಾಷೆ ವಿಚಾರಕ್ಕೆ ಅವರಿಗೆ ತಡಿಸ್ತಾರೆ. ಅವರಿಗೆ ರಿಟೈರ್ಡ್ ಇನ್ನು ಕೇವಲ 2 ವರ್ಷ ಇದೆ. ಒಬ್ಬ ವೃದ್ಧನಿಗೆ ಅವರೊಂದು ಭಾಷೆ ಬರ್ಲಿಲ್ಲ ಅಂತ ಒಂದು ಯಾರು ಕ್ಷಮಿಸಲಾರದಂತ ಒಂದು ಅಪರಾಧ ಮಾಡಿದ್ದಾರೆ. ಅವ್ರ ಕಣ್ಣಲ್ಲಿ ನೀರ್ ಹಾಕಿ ಹೇಳಂತ ವಿಚಾರ ಎಂತರಿಗೂ ಕಣ್ಣು ಕಿತ್ತು ಬರುವಂತ ಸಂಗಾತಿ ಇದು. ಒಂದೇ ಅಲ್ಲ, ಅವ್ರದ್ದು ನಮ್ಮ ಗಡಿ ನಾಡು ಜಲ ತೊಂದರೆ ಕೊಡ್ತಾ ಇದ್ದಾರೆ. ಆ ಪ್ರಯುಕ್ತ ಸರ್ಕಾರದ ಲೆವೆಲಲ್ಲಿ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳೆಲ್ಲ ಸೇರಿ, ನಮ್ಮ ಎಲ್ಲ ಸರ್ಕಾರದ ಒಟ್ಟಿಗೆ ಸೇರಿ ಶನಿವಾರ ಎಲ್ಲ ಎಕ್ಸಾಮ್ಗಳು ತಡೆ ಹಿಡಿಯುವಂತ ಸಂಭಾವನೆ ಇದೆ. ಅವ್ರಿಗೆ ಸೂಕ್ಷ್ಮವಾದ ಅವ್ರಿಗೆ ಇದು ಬರುತ್ತೆ, ಗೈಡೆನ್ಸ್ ಬರುತ್ತೆ. ಇವತ್ತು ಅಥವಾ ನಾಳೆ ಒಳಗೆ ಬರುತ್ತೆ.
ಮೇಲೆ ಹೊರತಾಗಿ ನಾವು ವೈಯಕ್ತಿಕವಾಗಿ ವಿದ್ಯಾರ್ಥಿಗಳ ಮೇಲೆ ನಾವು ಆಯುಧವನ್ನು ಪ್ರಯೋಗ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನೀವು ಒಂದು ಗಮನಿಸಬೇಕು, ಸಾವಿರಾರು ಕನ್ನಡ ಶಾಲೆಗಳನ್ನ ಏಕಗಂಟಿನಲ್ಲಿ ಅವ್ರು ಮುಚ್ಕೊಂಡು ಬಂದ್ರು, ಪ್ರೈವೇಟ್ ಸ್ಕೂಲ್ಗಳಿಗೆ ಆಶ್ರಯ ಕೊಟ್ಟರು. ಅದೇ ತರ ನಮ್ಮ ನೌಕರರನ್ನ ಹೊರದ ರಾಜ್ಯಗಳಿಗೆ ಹೋದಾಗ ಅವಮಾನ ಮಾಡಿದಾಗ ನಮಗೆ ಏನು ಹೋರಾಟ ಮಾಡೋ ಶಕ್ತಿನೇ ಬೇಡವಾ?
ನಾವು ಬರೇ ಅವ್ರು ಹೇಳಿದನ್ನೇ ಕೇಳ್ಕೊಂಡು ಕೂರ್ಬೇಕಾ? ನೀವು ಆ ಥರ ಒಪ್ಪುವುದಾದ್ರೆ ನಾವು ಅದೇ ಥರ ಮಾಡ್ತೀವಿ. ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ನಮ್ಮ ಈ ಸ್ಕೂಲಿನ ಮಟ್ಟದಲ್ಲಿ ಯಾವ ಟೀಚರ್ ಇದ್ದಾನೆ ಅವನು ಆ ಕ್ಷೇತ್ರದಲ್ಲೇ ವಾಸ ಮಾಡಬೇಕು ಅಂತ ನಮ್ಮ ಡಿಮಾಂಡ್.
ಯಾವುದೇ ಕಾರಣಕ್ಕೂ SLC ಮತ್ತೆ PUC exam ಇಲ್ಲ. ಡಿಗ್ರಿದ ಯಾವುದೇ ಎಕ್ಸಾಮ್ ನಡೀತಾ ಇಲ್ಲ, ಡಿಪ್ಲೊಮಾದ ಯಾವ್ದು ನಡೀತಾ ಇಲ್ಲ. ಇಲ್ಲಿ ನಡೀತಾ ಇರೋದು 9ನೇ ತರಗತಿ ಒಳಗಿನ ಮಕ್ಕಳಿಗೆ ಕರೀತಾ ಇರೋಂತ ನಡೀತಾ ಇರೋಂತ ಒಂದು ಎಕ್ಸಾಮು. ಅದು ಸ್ಟೇಟ್ ಅಲ್ಲೂ ಎಲ್ಲ ಡಿಸ್ಕಸ್ ಆಗಿದೆ, ಸಚಿವರು ಮಾತಾಡಿದ್ದಾರೆ. ಏನು ಕನ್ನಡ ಸರ್ಕಾರಿ ಶಾಲೆ ಮಕ್ಕಳು ಏನಿದೆ ಅವ್ರನ್ನ ಮಾತ್ರ ಈಗ ನಡೀತಾ. ಪ್ರೈವೇಟ್ ಸ್ಕೂಲ್ದಲ್ಲಿ ಆಲ್ರೆಡಿ ಅರ್ಧ ಎಕ್ಸಾಮ್ ಮುಗಿಸ್ಬಿಟ್ಟಿದ್ದಾರೆ. ಈಗ ನಡೀತಾ ಇರೋದು 1ರಿಂದ 9ನೇ ತರಗತಿ ಮಕ್ಕಳಿಗೆ ಮಾತ್ರ ನಡೀತಾ ಇರೋದ್ರಿಂದ ಅದನ್ನ DDPI ಅವರೆಲ್ಲ ಇನಿಷಿಯೇಟಿವ್ ತಗೊಂಡು ಒಂದು ದಿನ ಶನಿವಾರದ ಮಟ್ಟಿಗೆ ಅದನ್ನ ಪೋಸ್ಟ್ಪೋನ್ ಮಾಡಿ ಅಂತಾರೆ. SLC PUC ಮಕ್ಕಳಿಗೆ, PUC ದಂತೂ ಮುಗೀತು. SLC ಮಕ್ಕಳಿಗೆ 24ನೇ ತಾರೀಕು ಇರೋದು ಎಕ್ಸಾಮ್. ಹಂಗಾಗಿ 22ಕ್ಕೆ ಯಾವುದೇ ಎಕ್ಸಾಮ್ ಇಲ್ಲ. ಹಂಗಾಗಿ ಯಾರಿಗೂ ತೊಂದರೆ ಆಗಲ್ಲ ಅಂತೇಳಿ ಸ್ಟೇಟ್ ಇನ್ ಕಮಿಟಿ ಡಿಸಿಷನ್ ಇದೆ.
ಸುದ್ದಿಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಡಾಕ್ಟರ್ ಸುಂದರಗೌಡ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಓಂಕಾರ ಮೂರ್ತಿ, ಕನ್ನಡ ಸೇನೆಯ ಹುಣಸೆಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಅನ್ವರ್, ರಘು, ಶಂಕರೇಗೌಡ, ಸತೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.